Prati Shirdi, पुणे बद्दल माहिती. प्रति शिर्डी हे पुणे जिल्ह्यातील मावळ तालुक्यामध्ये शिरगाव या ठिकाणी असलेले एक प्रसिद्ध धार्मिक स्थळ आहे. मुख्य वैशिष्ट्ये: साईबाबांचे मंदिर. हे मंदिर हुबेहूब मूळ शिर्डीच्या साईबाबांच्या मंदिराप्रमाणेच बांधलेले आहे. ज्यांना मूळ शिर्डीला जाणे शक्य होत नाही, त्यांच्यासाठी हे एक उत्तम ठिकाण आहे. बांधणी: मंदिराची रचना, मूर्तीची प्रतिष्ठापना आणि परिसराची व्यवस्थापन मूळ शिर्डीच्या धर्तीवर केली गेली आहे. शांत आणि सुंदर परिसर. हे मंदिर पुणे-मुंबई महामार्गापासून थोडे आत असून परिसर अतिशय शांत आणि निसर्गरम्य आहे. दर्शनासाठी सोयीस्कर. पुणे शहरापासून जवळ असल्यामुळे अनेक भाविक येथे दर्शनासाठी येत असतात. स्थान आणि पोहोच: गाव: शिरगाव, तालुका मावळ, जिल्हा पुणे. प्रवासाची साधने: पुणे स्टेशन किंवा शिवाजीनगर येथून एस.टी. बस किंवा खाजगी वाहनाने सहज पोहोचता येते. दर्शनाची वेळ आणि सुविधा: मंदिरात रोज आरती आणि पूजा शिर्डीच्या वेळेनुसार होते. मंदिराच्या परिसरात प्रसादालय आणि भक्तनिवास, राहण्याची सोय उपलब्ध आहे.
Prati Shirdi पुणे ಬಗ್ಗೆ ಮಾಹಿತಿ. ಪ್ರತಿ ಶಿರಡಿ ಇದು ಪುಣೆ ಜಿಲ್ಲೆಯ ಮಾವಳ ತಾಲೂಕಿನಲ್ಲಿ ಶಿರಗಾಂವ್ ಎಂಬ ಸ್ಥಳದಲ್ಲಿರುವ ಒಂದು ಪ್ರಸಿದ್ಧ ಧಾರ್ಮಿಕ ಸ್ಥಳವಾಗಿದೆ. ಮುಖ್ಯ ವೈಶಿಷ್ಟ್ಯಗಳು: ಸಾಯಿಬಾಬಾ ದೇವಸ್ಥಾನ. ಈ ದೇವಸ್ಥಾನವನ್ನು ಅಸಲಿ ಶಿರಡಿಯ ಸಾಯಿಬಾಬಾ ದೇವಸ್ಥಾನದಂತೆಯೇ ನಿರ್ಮಿಸಲಾಗಿದೆ. ಮೂಲ ಶಿರಡಿಗೆ ಹೋಗಲು ಸಾಧ್ಯವಾಗದ ಭಕ್ತರಿಗೆ ಇದು ಉತ್ತಮ ಸ್ಥಳವಾಗಿದೆ. ನಿರ್ಮಾಣ: ದೇವಸ್ಥಾನದ ವಿನ್ಯಾಸ, ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಪರಿಸರದ ನಿರ್ವಹಣೆಯನ್ನು ಮೂಲ ಶಿರಡಿಯ ಮಾದರಿಯಲ್ಲಿ ಮಾಡಲಾಗಿದೆ. ಶಾಂತ ಮತ್ತು ಸುಂದರ ಪರಿಸರ. ಈ ದೇವಸ್ಥಾನವು ಪುಣೆ-ಮುಂಬೈ ಹೆದ್ದಾರಿಯಿಂದ ಸ್ವಲ್ಪ ಒಳಭಾಗದಲ್ಲಿದ್ದು, ಪರಿಸರವು ಅತ್ಯಂತ ಶಾಂತ ಮತ್ತು ನಿಸರ್ಗ ರಮಣೀಯವಾಗಿದೆ. ದರ್ಶನಕ್ಕೆ ಅನುಕೂಲಕರ. ಪುಣೆ ನಗರದಿಂದ ಹತ್ತಿರದಲ್ಲಿರುವುದರಿಂದ ಅನೇಕ ಭಕ್ತರು ಇಲ್ಲಿ ದರ್ಶನಕ್ಕಾಗಿ ಬರುತ್ತಾರೆ. ಸ್ಥಳ ಮತ್ತು ತಲುಪುವಿಕೆ: ಗ್ರಾಮ ಶಿರಗಾಂವ್, ತಾಲೂಕು ಮಾವಳ, ಜಿಲ್ಲೆ ಪುಣೆ. ಪ್ರಯಾಣದ ಸಾಧನಗಳು: ಪುಣೆ ಸ್ಟೇಷನ್ ಅಥವಾ ಶಿವಾಜಿನಗರದಿಂದ ಎಸ್.ಟಿ. ಬಸ್ಸುಗಳು ಅಥವಾ ಖಾಸಗಿ ವಾಹನಗಳ ಮೂಲಕ ಸುಲಭವಾಗಿ ತಲುಪಬಹುದು. ದರ್ಶನದ ಸಮಯ ಮತ್ತು ಸೌಲಭ್ಯಗಳು: ದೇವಸ್ಥಾನದಲ್ಲಿ ಪ್ರತಿದಿನ ಆರತಿ ಮತ್ತು ಪೂಜೆ ಶಿರಡಿಯ ಸಮಯಕ್ಕನುಗುಣವಾಗಿ ನಡೆಯುತ್ತದೆ. ದೇವಸ್ಥಾನದ ಆವರಣದಲ್ಲಿ ಪ್ರಸಾದಾಲಯ ಮತ್ತು ಭಕ್ತ ನಿವಾಸ, ವಸತಿ ಸೌಕರ್ಯ ಲಭ್ಯವಿದೆ.